ನಾನು ನಿಮಗೆ ಬರೀ 35,000 ರೂಪಾಯಿ ಕೊಡ್ತಾ ಇದ್ದೇನೆ. 2016 ಮಾಡಲ್ ವೆಹಿಕಲನ್ನು 35,000 ರೂಪಾಯಿ ಕೊಡ್ತಾ ಇದ್ದೇನೆ. 2016 ಮಾಡಲ್ ವೆಹಿಕಲ್ ಇದು. ನಿಮಗೆ ನೋಡ್ಬೋದು, ಎಲ್ಲಿಯಾದರೂ ನಿಮಗೆ 16 ಮಾಡಲ್ ವೆಹಿಕಲ್ 35,000 ರೂಪಾಯಿಗೆ ಸಿಗುತ್ತಾ ಅಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. 2016 ಮಾಡಲ್ ವೆಹಿಕಲನ್ನು ಬರೀ ನಾನು ನಿಮಗೆ 35,000 ರೂಪಾಯಿ ಕೊಡ್ತಾ ಇದ್ದೇನೆ. 35,000 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. 16 model vehicle, second owner vehicle. ಇನ್ನು ಗಾಡಿ ನೋಡುವಾಗಲೇ ನಿಮಗೆ ಗೊತ್ತಾಗ್ಬೋದು, ಒಂದು ಹೊಸ ಗಾಡಿ ಥರ ಮೇಂಟೈನ್ ಮಾಡಿದ್ದಾರೆ. ಮೇಂಟೈನ್ ಮಾಡಿದ್ದಕ್ಕೆ ಇದಕ್ಕೆ ಒಂದು 46,000 ರೂಪಾಯಿ ರೇಟನ್ನು ನಾವು ಹೇಳ್ತಾ ಇದ್ದೇವೆ. ನಾವು ನಿಮಗೆ 35,000 ರೂಪಾಯಿಗೆ ಆಫರ್ ಮಾಡಿ ಕೊಡ್ತಾ ಇದ್ದೇವೆ. ಎರಡು ವೆಹಿಕಲನ್ನು ನಾನು ನಿಮಗೆ ಇವತ್ತು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಅದರಲ್ಲಿ ಒಂದು ಹೀರೋ ಸ್ಪ್ಲೆಂಡರ್ I smart, ಹಾಗೆ ನಿಮಗೆ ಬಜಾಜ್ ಪ್ಲಾಟಿನ ಕೂಡ ಕೊಡ್ತಾ ಇದ್ದೇನೆ. ಕ್ಯಾಮರಾಮನ್ ಅವರು ಈಚೆ ಬನ್ನಿ. ನಾನು ನಿಮಗೆ ಬಜಾಜ್ ಪ್ಲಾಟಿನವನ್ನು ಕೊಡ್ತಾ ಇದ್ದೇನೆ. ಈ ಪ್ಲಾಟಿನವನ್ನು ಕೂಡ ನಾನು ನಿಮಗೆ ಬರೀ 26,000 ರೂಪಾಯಿ ಕೊಡ್ತಾ ಇದ್ದೇನೆ. 26,000 ರೂಪಾಯಿಗೆ ಬಜಾಜ್ ಪ್ಲಾಟಿನ ಕೊಡ್ತಾ ಇದ್ದೇನೆ. 36,000 ರೂಪಾಯಿಗೆ I smart Splendor ಕೊಡ್ತಾ ಇದ್ದೇನೆ. ಇದು 2011 ಮಾಡಲ್ ವೆಹಿಕಲ್, ಇದು 2016 model vehicle. Welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನಾನು ನಿಮಗೆ ಇವತ್ತೊಂದು ಒಳ್ಳೆ ಎರಡು ಆಫರ್ ಮಾಡಿ ಒಳ್ಳೆ ಗಾಡಿ ಕೊಡ್ತಾ ಇದ್ದೇನೆ. ಅದರಲ್ಲಿ ಒಂದು Hero Splendor NXG, sorry, Hero Splendor I smart 2016 ಮಾಡಲ್ ವೆಹಿಕಲನ್ನು ನಾನು ನಿಮಗೆ ಬರೀ 35,000 ರೂಪಾಯಿ ಕೊಡ್ತಾ ಇದ್ದೇನೆ. ಸೆಕೆಂಡ್ ಓನರ್ ವೆಹಿಕಲ್. ಈ ಗಾಡಿಯನ್ನು ನಿಮಗೆ ನೋಡ್ಬೋದು. ಕ್ಯಾಮೆರಾಮನ್ ಅವರೇ, ಹೀರೋ ಸ್ಪ್ಲೆಂಡರ್ I ಸ್ಮಾರ್ಟನ್ನು ತೋರಿಸಿ. ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗೋ ರೀತಿಯಲ್ಲಿ ನೀವು ತೋರಿಸಬೇಕು. ನಿಮಗೆ ನೋಡ್ಬೋದು ನೋಡಿ, ತುಂಬ ಒಳ್ಳೆ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ಈ ಒಂದು ವೆಹಿಕಲನ್ನು. 2016 model vehicle, single owner vehicle. ನಿಮಗೆ ಇದರ ಬೋರ್ಡ್ ಲೈನ್ ನೋಡ್ಬೋದು. ನಿಧಾನಕ್ಕೆ ತೋರಿಸಿ, ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ನೋಡಬೇಕು. ನಿಧಾನಕ್ಕೆ ನೀವು ತೋರಿಸಿ. ನಿಮಗೆ ನೋಡಿ, ಬೋರ್ಡ್ ಲೈನ್ ಬಗ್ಗೆ ನಿಮಗೆ ನೋಡ್ಬೋದು, ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ಇದನ್ನು. ನಿಮಗೆ ನೋಡ್ಬೋದು ನೋಡಿ, ನಿಮಗೆ ಟೈರ್ಸ್ ಕಂಡೀಷನ್ ಕೂಡ ಮಾತಾಡಲಿಕ್ಕಿಲ್ಲ, ಬೋರ್ಡ್ ಲೈನ್ ಬಗ್ಗೆನೂ ಮಾತಾಡಲಿಕ್ಕಿಲ್ಲ. ಹಾಗೆ ನಿಮಗೆ ನೋಡ್ಬೋದು ನೋಡಿ, ಒಳ್ಳೆ ಮೇಂಟೈನ್ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಇಂಜಿನ್ ಬಗ್ಗೆ ಏನು ಮಾತಾಡುವಾಗಿಲ್ಲ. ನಿಮಗೆ ನಾನು ಇದನ್ನು ಎಲ್ಲವನ್ನು ಕೂಡ ನಿಮಗೆ ಹೇಳ್ತೇನೆ ನೋಡಿ. ನಿಮಗೆ ಇದರಲ್ಲಿ ಇಂಜಿನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಟೈರ್ಸ್ ಬಗ್ಗೆ ಮಾತಾಡಲಿಕ್ಕಿಲ್ಲ. ಮೀಟ್ರ್ ಕೂಡ ಹಾಗೆ ಡಿಜಿಟಲ್ ಮೀಟ್ರ್ ವರ್ಕಿಂಗ್ ಇದೆ, ಸೆಲ್ಫ್ ಕೂಡ ವರ್ಕಿಂಗ್ ಇದೆ. ಹಾಗೆ ನಿಮಗೆ ಏನಿದ್ರಲ್ಲಿ ನಿಮಗೆ ಸಮಸ್ಯೆ ಇಲ್ಲ. ಇಂಜಿನ್ ಆಗಲಿ, ನಿಮಗೆ ಚೈನ್ ಸ್ಪಾಕೆಟು ಅದು ಇದು ಅಂತ ಏನಿಲ್ಲ. ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ. ಕ್ಲೀನ್ ಒಳ್ಳೆ ಗುಡ್ ಕಂಡೀಷನ್ ವೆಹಿಕಲ್ ಅಂತ ಹೇಳ್ಬೋದು. ಏನು ಖರ್ಚಿಲ್ಲ ಇದರಲ್ಲಿ ನಿಮಗೆ. ಹಾಗಾಗಿ 2016 ಮಾಡಲ್ ವೆಹಿಕಲನ್ನು ನಾನು ನಿಮಗೆ 35,000 ರೂಪಾಯಿಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ನಿಜವಾಗಲೂ ಕೂಡ ಇದರ ಪ್ರೈಸ್ 45,000 ರೂಪಾಯಿ, ಆಫರ್ ಮಾಡಿ 35,000 ರೂಪಾಯಿ ಕೊಡ್ತಾ ಇದ್ದೇನೆ. 35,000 ರೂಪಾಯಿ ಕೊಡೋದು ಮಾತ್ರವಲ್ಲ, ಇದರಲ್ಲಿ ಏನು ಖರ್ಚಿಲ್ಲ, ಒಂದು ರೂಪಾಯಿ ಖರ್ಚಿಲ್ಲ, ಒಂದು ರೂಪಾಯಿ ಖರ್ಚಿಲ್ಲ. 35,000 ರೂಪಾಯಿಗೆ ನಿಮಗೆ ತಗೊಂಡು ಪೆಟ್ರೋಲ್ ಹಾಕೊಂಡು ಆರಾಮಾಗಿ ಹೋಗ್ಬೋದು. ಏನೊಂದು ರೂಪಾಯಿ ಖರ್ಚಿಲ್ಲ, ಆರಾಮಾಗಿ ನಿಮಗೆ ಯೂಸ್ಗೆ ಇಟ್ಕೊಳ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲೊಂದು ಬಜಾಜ್ ಪ್ಲಾಟಿನ ಕೂಡ ಕೊಡ್ತಾ ಇದ್ದೇನೆ. 2011 model vehicle, second owner vehicle.
ಇದರಲ್ಲಿ ಕೂಡ ಹಾಗೆ ನಿಮಗೆ ತುಂಬಾ ಚೆನ್ನಾಗಿದೆ. ಇದು ಬಜಾಜ್ ಪ್ಲಾಟಿನ. ನಿಜವಾಗ್ಲೂ ಕೂಡ ಇದೊಂದು ವಾಶ್ ಮಾಡಲಿಲ್ಲ. ಅದಕ್ಕಿಂತ ವಾಶ್ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೆ ನೋಡಿ. ನಿಜವಾಗ್ಲೂ ಕೂಡ ಇದೊಂದೊಂದು ವಾಶ್ ಪಾಲಿಶ್ ಮಾಡಿದರೆ 2024 ಮಾಡಲ್ ಥರ ಇದೆ. ಇದರ ಬಾಡಿ ಲೈನ್ ಅಷ್ಟು ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಾನೇ ಅಂದ್ಕೊಂಡು ಬಿಟ್ಟೆ, ಇದು ಏನು ಹೊಸತ್ತು ಬಾಡಿ ಟ್ಯಾಂಕ್ ಎಲ್ಲ ಹಾಕಿಬಿಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಕೂಡ ಇದು ಇವರು ಹೊಸತು ಹಾಕಿದ್ದಲ್ಲ, ಅಷ್ಟು ಚೆನ್ನಾಗಿ ಇವರು ಮೈಂಟೈನ್ ಮಾಡಿದ್ದಾರೆ. ನಿಮಗೆ ನೋಡ್ಬೋದು, ಇದರ ಬಾಡಿ ಲೈನ್ ನಿಮಗೆ ನೋಡ್ಬೋದು. ಇದೊಂದು ವಾಶ್ ಮಾಡಿಲ್ಲ, ವಾಶ್ ಮಾಡಿದರೆ ತುಂಬಾ ಚೆನ್ನಾಗಿದೆ. ನಿಮಗೆ ನೋಡ್ಬೋದು ನೋಡಿ, ಟ್ಯಾಂಕಿಂಗ್ ನೋಡಿ, ಇದರ ಟ್ಯಾಂಕ್ ಎಷ್ಟು ಕ್ಲೀನಲ್ಲಿ ಇಟ್ಕೊಂಡಿದ್ದಾರೆ ನಿಮಗೆ ನೋಡ್ಬೋದು. ಹಾಗೆ ನೋಡಿ ಫ್ರೆಂಡ್ಸ್, ಎರಡು ಬೈಕನ್ನು ಇವತ್ತು ಬೆಸ್ಟ್ ಪ್ರೈಸ್ ಮಾಡಿ ಕೊಡಲಿಕ್ಕೆ ಇದ್ದೇನೆ. ಅದರಲ್ಲಿ ಒಂದು ಹೀರೋ ಐಸ್ಮಾರ್ಟ್ ಸ್ಪ್ಲೆಂಡರ್ 16 ಮಾಡಲ್ ವೆಹಿಕಲನ್ನು ಬರೀ 35,000 ರೂಪಾಯಿ ಕೊಡ್ತಾ ಇದ್ದೇನೆ. ಒಂದು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ನಿಜವಾಗಲೂ ಕೂಡ ಈ ಪ್ರೈಸ್ ಬಗ್ಗೆ ಯೋಚನೆ ಮಾಡಲೇಬೇಕು. 2016 ಮಾಡಲ್ ವೆಹಿಕಲನ್ನು ಬರೀ 35,000 ರೂಪಾಯಿ ಕೊಡ್ತಾ ಇದ್ದೇನೆ. ಏನು ಕೆಲಸಗಳಿದೆ ಅಂತ ಏನು ಅಂದ್ಕೊಳ್ಬೇಡಿ, ಏನು 1 ರೂಪಾಯಿ ಖರ್ಚಿಲ್ಲ. ನಾನು ನಿಮಗೆ ಹೇಳ್ತಾ ಇದ್ದೇನೆ, 1 ರೂಪಾಯಿ ಖರ್ಚಿಲ್ಲ. Mint condition, good condition vehicle ಅಂತ ಹೇಳ್ಬೋದು. ಬರೀ 35,000 ರೂಪಾಯಿ ಕೊಡ್ತಾ ಇದ್ದೇನೆ. 2011 ಮಾಡಲ್ ವೆಹಿಕಲನ್ನು 26,000 ರೂಪಾಯಿ ಕೊಡ್ತಾ ಇದ್ದೇನೆ. ಇದರಲ್ಲಿ ಕೂಡ ಏನು ಖರ್ಚಿಲ್ಲ, ಗುಡ್ ಕಂಡೀಷನ್ ವೆಹಿಕಲ್ ಅಂತ ಹೇಳ್ಬೋದು. ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ, ನಾನು ಹೇಳಬೇಕಾ, ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಇದನ್ನು ಕೂಡ ನಾನು ನಿಮಗೆ ಬರೀ 26,000 ರೂಪಾಯಿ ಕೊಡ್ತಾ ಇದ್ದೇನೆ. 11 ಮಾಡಲ್ ವೆಹಿಕಲನ್ನು 26,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ ಎರಡು ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, ನಮ್ಮ ಆಫೀಸ್ಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಮ್ಮ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಹಾಗೆ ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗೆ ಡಿಸ್ಪ್ಲೇ ಮೇಲೆ ಇರೋ ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದಕ್ಕೆ ನಂಬರಿಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮಗೆ ಲೊಕೇಶನ್ ಕಳಿಸ್ತಾರೆ. ಇನ್ನೂ ಈಸಿಯಾಗಿ ನಿಮಗೆ ವಿಸಿಟ್ ಮಾಡ್ಬೋದು, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡ್ಬೋದು. ಹಾಗೆ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಕೊಡ್ತಿರುವ ಎರಡು ಬೈಕ್ ನಿಮಗೆ ಲೈಕ್ ಆಗಿದ್ದರೆ, ಎರಡು ಬೈಕ್ ವೀಡಿಯೋ ನಿಮಗೆ ಲೈಕ್ ಆಗಿದ್ದರೆ, ನಮ್ಮ ಶೋರೂಮ್ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಖುಷಿಯಾಗಿದ್ದರೆ, ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಿರೋ ಇವತ್ತಿನ ವೀಡಿಯೋದಲ್ಲಿರುವ ಬೈಕ್ಗಳೇ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವೀಡಿಯೋನೇ ನಿಮಗೆ ಖುಷಿಯಾಗಿದ್ದರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ಆಫರಲ್ಲಿ ಕೊಡುವ ವೆಹಿಕಲ್ಗಳೆಲ್ಲ ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಾವು ಯಾವಾಗೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ವೀಡಿಯೋಗಳು ಅಪ್ಲೋಡ್ ಮಾಡ್ತೇವೋ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗೆ ಕಾಯ್ದಿರಿ. Thank you.